ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿ ಬಿಚ್ಚಿ ನಿಂತಿರುವ ನವಿಲಿನಂತೆ ಕಾಣುವ ಏನಿವಳ ಸೌಂದರ್ಯ. ಅಂದಾಗ ಇವಳ ಸೌಂದರ್ಯ ಶಿರಿ ನೋಡಲೇಬೇಕು.
ಏಯ್, ಯಾರು ನೀನು? ಒಮ್ಮಿಂದೊಮ್ಮೆಲೆ ಗೋರಿ ನುಗ್ಗಿದ ಹಾಗೆ ನುಗ್ಗಿ ಕೆಟ್ಟ ವರ್ತನೆಯಿಂದ ವರ್ತಿಸಿ ಮಾತನಾಡ್ತಾ ಇದೆಯಲ್ಲ, ಯಾರು ನೀನು? ನಿನ್ನ ಹೆಸರೇನು?
ನಾನು ಯಾರು? ಈ ಊರಿನ ಆಗರ್ಭ ಶ್ರೀಮಂತ, ಜಯರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ರಸ ತುಂಬಿದ ಹಣ್ಣಿನ ವಾಸನೆಗೆ ಮನಸ್ಸು ಬಂದಿರುವ ರಸಿಕ. ಅಂದಾಗ ವಾಸನೆ ಬೀರುತ್ತಿರುವ ನಿನ್ನಂತ ಹೆಣ್ಣಿನ ಸುಖ ಸವಿಯಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಕಂಡು ಬಂದಿದೆ. ಅದು ತಪ್ಪ.
ಅದು ತಪ್ಪಲ್ಲ ಮಿಸ್ಟರ್, ನಾಯಿಯಂತೆ ಚಪ್ಪಲಿಗೆ ಬಾಯಿ ಹಾಕ್ತಾ ಇದೆಯಲ್ಲ, ಅದು ತಪ್ಪು. ನೋಡು ಮಿಸ್ಟರ್, ನಡು ರಸ್ತೆಯಲ್ಲಿ ಒಂಟಿ ಹೆಣ್ಣಿನ ಜೊತೆ ಈ ರೀತಿ ಕೆಟ್ಟದಾಗಿ ಮಾತನಾಡುವುದು ಯಾರಾದರೂ ಕೇಳಿದರೆ ಕಾಲಲ್ಲಿ ಚಪ್ಪಲಿ ತೊಳೆದು ಹೊಡೆಯಬೇಕಾಗುತ್ತದೆ. ಬಲು ಎಚ್ಚರ!
ಲೇ, ನೋಡುವ ಜನಗಳು ಎದ್ದು ಬಂದು ಚಪ್ಪಲಿ ತೆಗೆದುಕೊಂಡು ಹೊಡೆಯುವ ಕಾಲವಲ್ಲ ಇದು, ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣುವ ಹಾಗೆ ನಟಿಸುವ ನರಸತ್ತರ ಮತ್ತಗಳ ಕಾಲ. ಅಂದಾಗ ಈ ಎತ್ತರದ ಮಾತುಗಳಿಂದ ಹೆದರಿಕೊಂಡು ಹೋಗುವೆನೆಂದು ತಿಳಿದುಕೊಂಡಿರುವೆಯಾ ಹುಚ್ಚು ಹೆಣ್ಣೆ?
ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮದ ವಿರಹದಾಗ್ನಿಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಕೆಚ್ಚೆದೆಯಿಂದ ಈ ನಿನ್ನ ಉಬ್ಬು ತಗ್ಗುಗಳ ಯೌವನದ ಜೊತೆ ಆನಂದ ಪಡೆಯಬೇಕೆಂಬುದೇ ಈ ಪೃಥ್ವಿರಾಜನ ಹೆಬ್ಬಯಕೆ.
ಹೇ, ಆ ನಿನ್ನ ಹೆಬ್ಬಳಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲವೋ? ಏನು ಹೆಣ್ಣೆಂದರೆ ನಿನ್ನ ಕಾಮದ ಸೂತ್ರದ ಗೊಂಬೆ ಎಂದು ತಿಳಿದುಕೊಂಡೇನೋ? ಎಚ್ಚರ ನೋಡು, ಹೆಣ್ಣೆಂದರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ, ಮುನಿಯದಿದ್ದರೆ ಹೆಮ್ಮೋರಿ ಆಗುತ್ತಾರೆ. ಬಲು ಎಚ್ಚರ.
ದೂರು ಸರಿ ಆಚೆ. ಕೈಗೆ ಸಿಕ್ಕಿರ ಹಣ್ಣನ್ನ ಮೇಲಕ್ಕೆ ಎಸೆಯುವ ಭಂಡನಲ್ಲ ಈ ಪೃಥ್ವಿರಾಜ. ಕೈಗೆ ಸಿಕ್ಕಿರ ಹಣ್ಣನ್ನ ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪೃಥ್ವಿರಾಜನ ಹಂಬಲದ ಹಠ.
ಹಂಬಲದ ಹಠ. ಏಯ್, ಕಚ್ಚಿ ಕಚ್ಚಿ ತಿನ್ನಲು ಇದೇನು ಬೀದಿಯಲ್ಲಿ ಬೆಳೆದ ಹೆಣ್ಣಲ್ಲ, ಇದು ಮಾನವಂತರ ಮನೆತನದಲ್ಲಿ ಬೆಳೆದ ಹೆಣ್ಣು. ನೋಡು, ನನ್ನನ್ನು ಕಚ್ಚಿ ತಿನ್ನಲು ಬಂದರೆ ಆ ನಿನ್ನ ಕಚ್ಚಿದ ಹಲ್ಲುಗಳನ್ನು ಉಕ್ಕಿ ಕೈಯಲ್ಲಿ ಕೊಡುತ್ತಾರೆ ನನ್ನ ಮಾವಂದಿರು. ಬಲು ಜೋಕೆ.
ಮಾನವಂತರ ಮನೆತನದ ಹೆಣ್ಣ, ಮಾನವಂತರ ಮನೆತನದ ಹೆಣ್ಣುಗಳೇ ಮಾಡಬಾರದ ಕೆಲಸ ಮಾಡುತ್ತಿರುವಾಗ ಖಂಡದ ತುಂಡಿಗೆ, ಹೆಂಡದ ಮತ್ತಿಗೆ ಹೆಂಡರನ್ನು ತಲೆ ಹಿಡಿಯುವ ಷಂಡರ ತುಂಬಿರುವ ಈ ಕಲಿಯುಗದಲ್ಲಿ ನಿನ್ನದೇನು ಮಹಾ? ಮನೆಯಲ್ಲಿ ಮಂದಿಯ ಮುಂದೆ ಮನ್ ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಕಳಚಿ ಬೆತ್ತಲಾಗಿ ಮಾಡಿ ರತಿ ಕ್ರೀಡೆ ಯಾರು ಬಂಡ ಜನಗಳಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಸೋಕಿ ಮಾಡುವ ಆಸೆಗಾಗಿ ದುಡ್ಡಿದ್ದವರ ಹತ್ತಿರ ದಂಟತನದಿಂದ ತನ್ನ ಶೀಲವನ್ನೇ ಮಾರಿಕೊಂಡು ಬರುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಯಾಕೆ, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರು ಬಣ್ಣದ ಹೆಣ್ಣಿಗೆ ಮರುಳಾಗಿ ತನ್ನ ಸರ್ವ ಆಸ್ತಿಯನ್ನು ಕೊರಿದು ಮಾಡಿಕೊಂಡು ಬರುವ ಬಂಡ ಗಂಡಂದಿರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಷ್ಟೇ ಸಾಕ, ಇನ್ನು ಬೇಕಾ ಈ ನಿನ್ನ ಮಾನವಂತರ ಮನೆತನದ ಇತಿಹಾಸ?
ಈ ನಿನ್ನ ವಿಕ್ರಮ ಮನಸ್ಸಿನಿಂದ ಹೊಲಸು ಬಾಯಿಂದ ಮಾತನಾಡ್ತಾ ಇದೆಯಲ್ಲ. ನೋಡು ನೋಡು ಮಿಸ್ಟರ್, ನಾನು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಕಲು ನಾನೇನು ಸೂಳೆ ಅಲ್ಲ. ನಾನು ಗರತಿ ಹೆಣ್ಣು ಕಣೋ, ಗರತಿ ಹೆಣ್ಣು.
ಗರತಿ ಹೆಣ್ಣು. ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರ ಮತ್ತೊಬ್ಬ ಮಿಂಡನಿಗೆ ಶರಗು ಹಾಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಊರಿಗೆಲ್ಲ ಊಟ ಹಾಕಿಸುವ ಗರತಿನ ಸಾಗಿನ ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನು ಗರತಿಯಾದರೇನು, ಸೂಳೆಯಾದರೇನು, ಒಟ್ಟಿನಲ್ಲಿ ನಿನ್ನ ಆನಂದದ ಬಳಿಯಲ್ಲಿ ಸುಖ ಪಡಬೇಕೆಂಬುದೇ ಈ ಪೃಥ್ವಿರಾಜನ ಆಗ್ರಹ.
ಲೇ ಮಿಸ್ಟರ್, ನಿಲ್ಲಿಸೋ ನಿನ್ನ ದುಶ್ವಾಸನದ ಕೆಲಸವನ್ನು. ಅಂದು ಮಹಾತ್ಮ ಗಾಂಧಿ ಒಂದು ಹೆಣ್ಣು ಮಧ್ಯರಾತ್ರಿಯಲ್ಲಿ ತಿರುಗಿ ಬಂದರೆ ಅಂದಿಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿತೆಂದು ಹೇಳಿದ ಆ ಮಹಾತ್ಮ ಗಾಂಧಿ. ಬಟ್ ನಿನ್ನಂತ ಲಾಡನೆಗಳು ಹುಟ್ಟಿಕೊಂಡು ಆ ಮಹಾತ್ಮ ಗಾಂಧಿ ಕಂಡ ಕನಸು ನುಚ್ಚು ನೂರು ಮಾಡುವರು ನಿಮ್ಮಂತ ಬಂಡರು ಸೇರಿಕೊಂಡು.
ಏಯ್, ಯಾರೋ ನೀನು? ನಿನ್ನ ಮಾತಿನ ಹಿತತತ್ವಗಳನ್ನು ಹಿಂಬಾಲಿಸುವವರು ಯಾರು ಇಲ್ಲ ಈ ಕಲಿಯುಗದಲ್ಲಿ.
ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಈ ಇಲ್ಲದಿದ್ದರೆ ಈ ಪೃಥ್ವಿರಾಜನನ್ನು ಎದುರು ಹಾಕುವುದು ಹಾಕಿಕೊಳ್ಳುವುದು, ರೊಚ್ಚಿಗೆದ್ದ ಹಾವನ್ನು ಹಿಡಿಯುವುದು ಈ ಎರಡು ಒಂದೇ.
ರೊಚ್ಚಿಗೆದ್ದ ಹಾವು, ನಿಮ್ಮಂತ ರೊಚ್ಚಿಗೆದ್ದ ಹಾವುಗಳನ್ನು ಬರ್ಚಿ ಹಾಕಿ ಹಿಡಿದು ಹಲ್ಲು ಕಿತ್ತು ಪಂಗಿನಾದದಿಂದ ಆಟ ಆಡಿಸಬಲ್ಲ ಈ ಹಾವಾಡಿಗೆ ನಾನು. ಅಂದಾಗ ನ್ಯಾಯ ಅಧರ್ಮಗಳನ್ನು ತುಳಿದು ನಿಂತಿರುವ ನಿಮ್ಮ ಬಂಡರ ಪಂಡಾಟಿಗೆಯನ್ನು ಪುನಃ ಸಮೇತ ಕೀಳಲು ಬಂಡು ಬಂದಿದ್ದಾನೆ ಈ ಕಲಿಯುಗದ ಕರ್ಣ.
ಕಲಿಯುಗದ ಕಾರಣ ಅಂದು ಮಹಾಭಾರತದಲ್ಲಿ ಕೌರವರನ್ನೇ ಗೆಲ್ಲಿಸಿಕೊಡಲಾಗದ ಕಾರಣ ಇಂದು ಈ ಕಲಿಯುಗದಲ್ಲಿ ಈ ಪೃಥ್ವಿರಾಜನ ಶೇಡಿಗೆ ಶಿಲುಕಲು ಸಿದ್ಧರಾಗಿಯೇ ಬಂದಿರುವೆಯಾ? ಹೊರಟಾಗು ಇಲ್ಲಿಂದ. ಈ ಪೃಥ್ವಿರಾಜನ ಶೇಡಿಗೆ ಸಿಕ್ಕು ಸಾಯಬೇಡ.
ಏಡಿನ ಕಿಣಿಯ ಲೇ ಪೃಥ್ವಿರಾಜ್, ಭೂಮಿ ಆಕಾಶ ಒಂದಾಗಿ ಕಾರ್ಮಾರ ಕತ್ತಲ ಕವಿದು ಬಂದು ಗೋಲ್ಮಿಂಚಿನ ಹೊರಪಡಿಸಿ ಬರುವ ನನ್ನ ಹೃದಯದಲ್ಲಿ ಸೇಡಿನ ಕಿಡಿಗೆ ಸಿಕ್ಕು ಆಹುತಿಯಾಗಬೇಡ. ಮಂಗನಂತೆ ವರ್ತಿಸರೆ ಕೆಲವತ್ತರಲ್ಲಿ ಹಣವಾಗಿ ಬೀಳುವೆ ನನ್ನ ಕೈಯಲ್ಲಿ ಮಗನೇ. ಎಚ್ಚರ
ಎಚ್ಚರ.